ಹಾವೇರಿ ಜಿಲ್ಲೆಯ ಅಗಡಿ ಮತ್ತು ಬುದಗಟ್ಟಿ ಗ್ರಾಮಗಳಲ್ಲಿ ವಿಕಸಿತ ಸಂಕಲ್ಪ ಯಾತ್ರೆಯ ಮೂಲಕ ಕೇಂದ್ರದ ವಿವಿಧ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸಲಾಯಿತು. ಈ ವೇಳೆ ಬ್ಯಾಂಕ್ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ಅರ್ಹ ಫಲಾನುಭವಿಗಳಿಗೆ ಯೋಜನೆಗಳ ಬಗ್ಗೆ ಮನವರಿಕೆ ಮಾಡಿ ನೋಂದಣಿ ಮಾಡಿಸಿದರು.
ಒಂದು ಫಲಗಳನ್ನು ಇನ್ನೂ
ಸಾವಾದ್ರ ಹೆಂಗ್ರಿ ಮನ್ಯಾಗ ವರ್ಷಕ್ಕೆ ನಾಲ್ಕುನೂರ ಐವತ್ತಾರು.
ಉಜ್ವಲ ಯೋಜನೆ.
ಸಾಗಡಿ ಇವರು.
ದೂರದರ್ಶನದೊಂದಿಗೆ ಫಲಾನುಭವಿ ಸಿದ್ದಪ್ಪ ಬ್ಯಾಡಗಿ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಿಂದ ವರ್ಷಕ್ಕೆ ಆರು ಸಾವಿರ ಸಹಾಯಧನ ದೊರೆತಿದ್ದು, ಇದರಿಂದ ಕೃಷಿ ಚಟುವಟಿಕೆ ಕೈಗೊಳ್ಳಲು ಸಹಕಾರಿಯಾಗಿದೆ ಎಂದರು.
ಕೇಂದ್ರ ಸರ್ಕಾರದಿಂದ ಬಂದಂಥ ಎರಡು ಸಾವಿರ narendra modi ಅವರಿಂದ ಅನುಕೂಲ ಆಗಿದೆ.
ಮತ್ತೋರ್ವ ಫಲಾನುಭವಿ ರೂಪಾ ಸುಣಗಾರ, ವಿಶ್ವಕರ್ಮ ಯೋಜನೆಯಡಿ ನಾಲ್ಕು ಲಕ್ಷ ಸಾಲ ಪಡೆದು ಬ್ಯೂಟಿ ಪಾರ್ಲರ್ ಅನ್ನು ಆರಂಭಿಸಿ ಆರ್ಥಿಕವಾಗಿ ಅಭಿವೃದ್ಧಿ ಸಾಧಿಸಲು ಸಾಧ್ಯವಾಗಿದೆ ಎಂದರು.
ಆಗಿದ್ದೇನೆ. ತುಂಬಾ ಇಂಪ್ರೂವ್ ಆಗಿದೆ ನನ್ನ ಅಂಗಡಿ. ತುಂಬ ಧನ್ಯವಾದಗಳು ಮೋದಿಯವರು ಈ ಸ್ಕೀಮ್ ಮಾಡಿದ್ದಕ್ಕೆ. ಸರ್ಕಾರಕ್ಕೆ ತುಂಬ ಧನ್ಯವಾದಗಳು ಹೇಳ್ತೀವಿ.